ನಿನ್ನೆ ಡಿಸಿಎಂ ಡಿ.ಕೆ ಶಿವಕುಮಾರ್ ಮತ್ತು ಸಿಎಂ ಸಿದ್ದರಾಮಯ್ಯ ನಡುವೆ ಪೋಸ್ಟರ್ ವಾರ್ ನಡೆದಿತ್ತು. ಕೊಟ್ಟ ಮಾತಿನ ಶಕ್ತಿಯೇ ಜಗತ್ತಿನ ಶಕ್ತಿ ಅಂತ ಡಿಕೆಶಿ ಪೋಸ್ಟ್ ಹಾಕಿದ್ರೆ, ಕರ್ನಾಟಕದ ಜನತೆಗೆ ನಾವು ಕೊಟ್ಟ ಮಾತು ಕೇವಲ ಘೋಷಣೆಯಲ್ಲ, ಅದೇ ನಮಗೆ ಜಗತ್ತು ಅಂತ ಸಿಎಂ ಕೂಡ ತಿರುಗೇಟಿನ ಪೋಸ್ಟ್ ಮಾಡಿದ್ರು. ಈ ಪೋಸ್ಟರ್ ವಾರ್ ನಿನ್ನೆ ನಡೆದಿದ್ದು, ಅದಾಗಿ 24 ಗಂಟೆನೂ ಕಳೆದಿಲ್ಲ, ಅಷ್ಟರಲ್ಲಿ ಗೇಮ್ ಚೇಂಜ್ ಆಗಿದೆ. ಇವತ್ತು ನೋಡಿದ್ರೆ ಸಿದ್ದರಾಮಯ್ಯ ಮತ್ತು ಡಿ.ಕೆ ಶಿವಕುಮಾರ್ ಒಂದೇ ವೇದಿಕೆಯಲ್ಲಿ ಒಟ್ಟಿಗೆ ಇದ್ದು ನಗ್ನಗ್ತಾ ಇದ್ರು. ಇದು ಕರ್ನಾಟಕದ ರಾಜಕಾರಣದ ಸೌಂದರ್ಯವ ಅಥವಾ ಅನಿವಾರ್ಯತೆಯ ಗೊತ್ತಿಲ್ಲ. ಅಂತೂ ನಿನ್ನೆಯ ಪೋಸ್ಟರ್ ನೋಡಿದವರಿಗೆ ಇಂದು ಇಬ್ಬರು ಒಟ್ಟಿಗೆ ಇದ್ದಿದ್ದನ್ನ ನೋಡಿ ಖುಷಿ ಆಯ್ತೋ ದುಃಖ ಆಯ್ತೋ ಗೊತ್ತಿಲ್ಲ. ಈ ಮಧ್ಯೆ ಡಿಕೆಶಿ ಸ್ವಲ್ಪ ತಂಡ ಆದವರಂತೆ ಕಾಣ್ತಾ ಇದ್ದಾರೆ. ಕೊಟ್ಟ ಮಾತನ್ನ ಉಳಿಸ್ಕೊಳ್ಬೇಕು ಅಂತ ನಿನ್ನೆ ಡಿ.ಕೆ ಶಿವಕುಮಾರ್ ಪೋಸ್ಟ್ ಹಾಕಿದಾಗ ಅವರಲ್ಲಿ ಆತುರ ಕಾಣ್ತಾ ಇತ್ತು. ಅದು ಮುಖ್ಯಮಂತ್ರಿ ಸೀಟ್ನಲ್ಲಿ ಕೂರುವ ಆತುರ ಇದ್ದಂತಿತ್ತು. ಆದರೆ ಇವತ್ತು ಅದೇ ಡಿಕೆಶಿ ಟರ್ನ್ ತೆಗೆದುಕೊಂಡಂತಿದೆ. ನನಗೆ ಸಿಎಂ ಆಗಲು ಅರ್ಜೆಂಟೇ ಇಲ್ಲ ಅಂತ ಅವರು ಹೇಳಿದ್ದಾರೆ. ಯಾವುದಕ್ಕೂ ನಾನು ಆತುರ ಪಡಲ್ಲ ಅಂತಾನೂ ಹೇಳಿದ್ದಾರೆ. ಅವರ ಈ ಮಾತು ಕುತೂಹಲಕ್ಕೆ ಕಾರಣ ಆಗಿದೆ. ನಿನ್ನೆ ಆತುರದಲ್ಲಿದ್ದಂತೆ ಕಂಡಿದ್ದ ಡಿಕೆಶಿ ಇವತ್ತು ಯಾಕೆ ಅರ್ಜೆಂಟ್ ಇಲ್ಲ ಅಂದ್ರು ಅನ್ನೋದೇ ಈಗಿರುವ ಪ್ರಶ್ನೆ. ಆ ಬಗ್ಗೆ ನಾನಾ ರೀತಿಯ ಚರ್ಚೆಗಳು ನಡೀತಾ ಇದೆ. ಅಧಿಕಾರ ಹಸ್ತಾಂತರ ಜಟಾಪಟಿಯಲ್ಲಿ ಜಾತಿ ಸೇರ್ಕೊಂಡಿರೋದು, ಅಹಿಂದ ವರ್ಸಸ್ ಒಕ್ಕಲಿಗ ಎಂಬಂತೆ ಆಗಿರೋದು, ಡಿಕೆಯ ಪೋಸ್ಟ್ಗೆ ಸಿದ್ದರಾಮಯ್ಯ ಕೌಂಟರ್ ಕೊಟ್ಟಿದ್ದು, ಹೀಗೆ ನಾನಾ ಕಾರಣಕ್ಕೆ ಡಿಕೆಶಿ ಎಚ್ಚರಿಕೆ ಹೆಜ್ಜೆ ಇಡೋಕೆ ಮುಂದಾಗಿದ್ದಾರೆ ಅಂತ ಚರ್ಚೆಯಾಗ್ತಾ ಇದೆ. ಆದಿಚುಂಚನಗಿರಿ ಸ್ವಾಮೀಜಿ ಮತ್ತು ಒಕ್ಕಲಿಗ ಸಂಘದವರು ಡಿಕೆಶಿ ಪರವಾಗಿ ಮಾತನಾಡಿದ ಬಳಿಕ ಅಹಿಂದ ವರ್ಗದವರು ಎಂಟ್ರಿ ಕೊಟ್ಟು ಸಿದ್ದರಾಮಯ್ಯ ಪರವಾಗಿ ರಂಗಕ್ಕಿಳಿದು ಎಚ್ಚರಿಕೆ ಕೊಟ್ಟಿದ್ರಿಂದ ಡಿಕೆಶಿ ಈಗ ಎಚ್ಚರಿಕೆಯ ಹೆಜ್ಜೆ ಇಟ್ಟಿದ್ದಾರೆ ಅಂತ ಹೇಳಲಾಗ್ತಾ ಇದೆ. ಅದೇ ಕಾರಣಕ್ಕೆ ಡಿಕೆಶಿ ಅವರು ಮೆತ್ತಗಾಗಿದ್ದಾರೆ ಅಂತ ವಿಶ್ಲೇಷಣೆ ಮಾಡಲಾಗ್ತಾ ಇದೆ. ಸಿದ್ದರಾಮಯ್ಯ ಪರ ನಿಂತ ಅಹಿಂದ ವರ್ಗದವರು ಈ ರಾಜ್ಯದಲ್ಲಿ ಬಹುಸಂಖ್ಯಾತರಾಗಿರೋದು ಮತ್ತು ಅವರು Congress ವೋಟ್ ಬ್ಯಾಂಕ್ ಆಗಿರೋ ಕಾರಣಕ್ಕೆ ಈ ಜಾತಿ ಆಟದಿಂದ ಡಿಕೆಶಿ ಹಿಂದೆ ಸರಿದಿದ್ದಾರೆ ಅಂತಾನೂ ಹೇಳಲಾಗ್ತಾ ಇದೆ. ಡಿಕೆಶಿ ಇವತ್ತು ಒಕ್ಕಲಿಗ ಸ್ವಾಮೀಜಿಗಳು ಮತ್ತು ಒಕ್ಕಲಿಗ ಸಂಘದವರ ಹೇಳಿಕೆಗೂ ಪ್ರತಿಕ್ರಿಯಿಸಲು ನಿರಾಕರಿಸಿದ್ದಾರೆ. ಈ ವಿಚಾರದಲ್ಲಿ ಸಮುದಾಯದ ವಿಚಾರವೇ ಬರಬಾರ್ದು ಅಂತ ಅವರು ಇವತ್ತು ಖಡಕ್ಕಾಗಿ ಹೇಳಿದ್ದಾರೆ. Congress ಸ್ಸೇ ನನ್ನ ಸಮುದಾಯ ಅಂತ ಹೇಳಿದ್ದಾರೆ. ನಾನು ಒಂದು ಸಮುದಾಯಕ್ಕೆ ಸೀಮಿತ ಅಲ್ಲ, ಎಲ್ಲರಿಗೂ ಸೇರಿದವನು ಅಂತ ಸ್ಪಷ್ಟನೆ ಕೊಟ್ಟಿದ್ದಾರೆ. ಎಸ್ಸಿ ಎಸ್ಟಿಗಳು, ಅಲ್ಪಸಂಖ್ಯಾತರು, ಹಿಂದುಳಿದ ವರ್ಗದವರನ್ನ ನಾನು ಪ್ರೀತಿಸ್ತೇನೆ ಅಂತ ಹೇಳಿದ್ದಾರೆ. ಇಲ್ಲಿ ಮೂರು ವರ್ಗವನ್ನ ಡಿಕೆಶಿ ಅವರು ಉಲ್ಲೇಖ ಮಾಡಿದ್ದಾರೆ. ಎಸ್ಸಿ ಎಸ್ಟಿಗಳು, ಮೈನಾರಿಟಿ ಮತ್ತು ಒಬಿಸಿ. ಇದನ್ನೇ ಅಹಿಂದ ವರ್ಗ ಅನ್ನೋದು. ಅಲ್ಪಸಂಖ್ಯಾತರು, ಹಿಂದುಳಿದ ವರ್ಗದವರು ಮತ್ತು ದಲಿತರು, ಇದೇ ವರ್ಗಗಳ ನಾಯಕ ಸಿದ್ದರಾಮಯ್ಯ. ಆ ಅಹಿಂದ ವರ್ಗ ಈಗ ಸಿದ್ದರಾಮಯ್ಯ ಪರವಾಗಿ ನಿಂತಿದೆ. ನಿನ್ನೆ ರಾಜ್ಯ ಅಹಿಂದ ವರ್ಗಗಳ ಸಂಘ ಸುದ್ದಿಗೋಷ್ಠಿ ನಡೆಸಿದ್ರು. ಸಿದ್ದರಾಮಯ್ಯನವರೇ ಸಿಎಂ ಆಗಿ ಮುಂದುವರಿಬೇಕು, ಅವರನ್ನ ಬದಲಾವಣೆ ಮಾಡಿದರೆ ಪಾಠ ಕಲಿಸುವುದಾಗಿ ಎಚ್ಚರಿಕೆ ಕೊಟ್ಟಿದೆ. ಇದು ಹೀಗೆ ಬೆಂಕಿ ಹತ್ಕೊಂಡು ಹೋದರೆ, ಜಾತಿ ಜಟಾಪಟಿ ನಡೆದರೆ ಭವಿಷ್ಯ ಕಷ್ಟ ಆಗ್ಬೋದು ಅನ್ನೋದು ಡಿಕೆಶಿಗೆ ಅರಿವಾಗಿದೆ. ಅದೇ ಕಾರಣಕ್ಕೆ ಡಿಕೆಶಿ ಅವರು ಈಗ ಆತುರಕ್ಕೆ ಬೀಳದೆ ಎಚ್ಚರಿಕೆಯ ಹೆಜ್ಜೆ ಇಡೋಕೆ ಶುರು ಮಾಡಿದ್ದಾರೆ. ನಾನು ಒಕ್ಕಲಿಗನಾದರೂ ಅಹಿಂದ ವರ್ಗವನ್ನ ಪ್ರೀತಿಸೋದಾಗಿ ಹೇಳಿದ್ದಾರೆ. ಏನೇ ಇದ್ರೂ ಹೈಕಮಾಂಡ್ನವರು ನೋಡ್ಕೊಳ್ತಾರೆ ಅಂತ ಹೇಳಿದ್ದಾರೆ. Congress ಹೈಕಮಾಂಡ್ ಅನ್ನ ದೇಗುಲ ಅಂತಾನೂ ಹೇಳಿದ್ದಾರೆ. ಅಲ್ಲಿಗೆ ಅಹಿಂದ ವರ್ಗವನ್ನ ಮೆಚ್ಚಿಸುವ ಮಾತು ಆಡಿದ್ರು. ಹೈಕಮಾಂಡ್ ಆಶೀರ್ವಾದ ಪಡೆಯುವ ಮಾತುಗಳನ್ನು ಆಡಿದ್ರು. ಡಿಕೆಶಿ ಅವರ ಈ ನಡೆ ಕುತೂಹಲಕ್ಕೂ ಕಾರಣ ಆಗಿದೆ. ಹಾಗೆ ಅವರು ಟರ್ನ್ ತೆಗೆದುಕೊಂಡದನ್ನು ನೋಡಿದರೆ ಆತುರಕ್ಕೆ ಬೀಳದೆ ಇನ್ನೊಂದಿಷ್ಟು ಸಮಯ ಕಾಯುವುದಕ್ಕೂ ಸಿದ್ಧರಾದದ್ದೆಯೂ ಕಾಣ್ತಾ ಇದೆ. ಎಷ್ಟು ಸಮಯ ಕಾಯ್ತಾರೋ ಗೊತ್ತಿಲ್ಲ. ಒಟ್ನಲ್ಲಿ ಅವಸರವೇ ಅಪಾಯಕ್ಕೆ ಆಹ್ವಾನ ಎಂಬ ಮಾತಿದೆಯಲ್ಲ, ಅದು ಡಿಕೆಶಿ ಅವರ ಅರಿವಲ್ಲಿದೆ. ಗಾದೆ ಶ್ಲೋಕ ಹೇಳುವುದರಲ್ಲಿ ಡಿಕೆಶಿ ಅವರು ಪರಿಣತರು. ಹಾಗಾಗಿ ಅವರು ಆತುರ ಮಾಡದೆ ನಿಧಾನಕ್ಕೆ ಹೆಜ್ಜೆ ಇಡೋಕೆ ಮುಂದಾದಂತಿದೆ. ಡಿಕೆಶಿ ಅವರೇ ಹೇಳುವ ಹಾಗೆ ರಾಜಕೀಯ ಬಾಕ್ಸಿಂಗ್ ಅಲ್ಲ, ಅದು ಚೆಸ್ ಆಟ. ಕೆಲ ದಿನಗಳಿಂದ ಬಾಕ್ಸಿಂಗ್ ಆಡೋಕೆ ಮುಂದಾಗಿದ್ದ ಡಿಕೆಶಿ ಈಗ ಚೆಸ್ ಆಡೋಕೆ ಮನಸ್ಸು ಮಾಡಿದಂತಿದೆ.